ತಾಲೂಕು ಅಧಿಕಾರಿಗಳ ದರ್ಪ ಬಡವರ ಮೇಲೆ ಬಡವರಿಗೊಂದು ನ್ಯಾಯ ಪ್ರಭಾವಿಗಳಿಗೊಂದು ನ್ಯಾಯವೇ ಅಸಹಾಯಕರ ಪರ ನಿಲ್ಲಬೇಕಾದ ಅಧಿಕಾರಿಗಳು ಬಡವರ ವಿರುದ್ಧ ಕಡೂರು ತಾಲೂಕಿನ ಹಿರೇನಲ್ಲೂರು ಪಂಚಾಯಿತಿಗೆ ಸೇರಿದ ಮೇಲನಹಳ್ಳಿ ಗ್ರಾಮದ ಹಿಂದುಳಿದ ಕುಟುಂಬದ ನೋವಿನ ಕಥೆ ಇದು ಮೇಲನಹಳ್ಳಿ ಗ್ರಾಮದಲ್ಲಿ ಮೂಲತಃ ಎಂಟು ಕುಟುಂಬಗಳು ವಾಸವಿದ್ದು ಜನಸಂಖ್ಯೆ ಬೆಳೆದಂತೆ ಪ್ರಸ್ತುತ ಎಂಬತ್ತು ಕುಟುಂಬಗಳು ನೆಲೆ ಕಂಡಿಕೊಂಡಿವೆ ಬದುಕು ಕಟ್ಟಿಕೊಳ್ಳಲು ಸರ್ಕಾರಿ ಜಮೀನಿನಲ್ಲಿ ಗುಡಿಸಿಲುಗಳನ್ನು ಕಟ್ಟಿಕೊಂಡು ಜೀವನ ಸಾಗಿಸುತ್ತಿದ್ದಾರೆ ಕಳೆದ ಕೆಲ ದಿನಗಳ ಹಿಂದೆ ಕಡೂರು ತಹಶೀಲ್ದಾರ್ ಯಾವುದೇ ನೋಟೀಸು ನೀಡದೆ ಪೊಲೀಸ್ ಪಡೆಯ ಜೊತೆಗೆ ಬಂದು ಏಕಾಏಕಿ ಜೆಸಿಬಿ ಮೂಲಕ ಗುಡಿಸಲುಗಳನ್ನ ನೆಲಸಮ ಮಾಡಿದ್ದಾರಂತೆ ಅಲ್ಲಿನ ವಾಸಿಗಳು ತಮ್ಮ ನೋವು ಹೊರಹಾಕಿದ್ದಾರೆ ಸರ್ ನಂಬರ್ ಇಪ್ಪತ್ತೆರಡರಲ್ಲಿ ನಾವು ಐವತ್ತೆಂಟು ಗುಡಿಸ್ಲಾಕೊಂಡಿದ್ದೆವು ಸರ್ ನಾವು ಆಕ್ಚುಲಿ ಅದು ಇಪ್ಪತ್ತು ಎಕರೆ ಜಮೀನ್ ಇರೋದು ಅದರಲ್ಲಿ ಎರಡು ಎಕರೆ ಅಡಿಕೆ ತೋಟ ಅನಧಿಕೃತವಾಗಿ ಅಡಿಕೆ ತೋಟ ಮಾಡಿದ್ದಾರೆ ಬೋರ್ವೆಲ್ ಮಾಡಿದ್ದಾರೆ ಅವರು ಒಂದು ಶೆಡ್ ತರ ಮಾಡ್ಕೊಂಡಿದ್ದಾರೆ ಆದ್ರೆ ತಹಸೀಲ್ದಾರ್ ಏಕಾಏಕಿ ಬಂದ್ಬಿಟ್ಟು ದಲಿತರ ಗುಡಿಸ್ಕೊಳ್ನೆ ಫೋಕಸ್ ಮಾಡ್ಕೊಂಡ್ಬಿಟ್ಟು ಯಾಕೆ ತೆರವುಗೊಳಿಸಿದ್ರು ಅಂತ ನಮಗೆ ಗೊತ್ತಿಲ್ಲ ಭಾರಿ ಕಷ್ಟಕರ ಆಗಿದೆ ಸರ್ ಅದು ಈ ತರ ಪರಿಸ್ಥಿತಿಯನ್ನ ಎದುರಿಸಬೇಕಾಗಿದೆ ಸರ್ ಹಿರೇನಲ್ಲೂ ಮೇಲ್ನಳ್ಳಿ ಗ್ರಾಮದ ಅರಿಜನ ಕಾಲನಿಯ ಮನೆಗಳಲ್ಲಿ ಈ ತರ ಪರಿಸ್ಥಿತಿ ಉಂಟಾಗಿದೆ ಸುಮಾರು ವರ್ಷಗಳ ಹಿಂದೆ ನಮಗೆ ನಿವೇಶನದ ಕೊರತೆ ಇತ್ತು ನಮಗೆ ಆಕ್ಚುಲಿ ನಮ್ಮ ಹಿರಿಯರ ಕಾಲದಲ್ಲಿ ನಮಗೆ ಸರ್ಕಾರದಿಂದ ಎರಡು ಎಕರೆ ಜಮೀನು ಕೊಟ್ಟಿದ್ರು ಆಕ್ಚುಲಿ ಅದರಲ್ಲಿ ಈಗ ಈಗ ಪ್ರೆಸೆಂಟ್ ನನ್ನ ನಮ್ಮ ಸಮಯಕ್ಕೆ ಇದಾಗಿ ಅದು ಎಂಬತ್ತು ಮನೆ ಮಾರ್ಪಾಡಾಗಿದೆ ಆಕ್ಚುಲಿ ಹಾಗಾಗಿ ನಮಗೆ ನಿವೇಶನ ಕೊರತೆ ಇರೋದ್ರಿಂದ ನಾವೇನು ಮಾಡೋದು ಅಂತಂದ್ರೆ ಅದೇ ನಮ್ಮ ಕಡಲು ತಾಲೂಕಲ್ಲೇ ಇರುವಂಥ ಸರ್ವೆ ನಂಬರ್ ಇಪ್ಪತ್ತೆರಡರಲ್ಲಿ ನಾವು ಎರಡ ಇಪ್ಪ ಇಪ್ಪತ್ತೆರಡನೇ ಸರ್ವೆ ನಂಬರ್ ಅಲ್ಲಿ ಇಪ್ಪತ್ತೆಕರೆ ಸರ್ಕಾರಿ ಬೀಳುವಂಥ ಜಾಗ ಇತ್ತು ಆ ಬೀಳ್ ಸರ್ಕಾರಿ ಬೀಳ್ ಅಂತ ಇರೋದ್ರಿಂದ ನಾವೇನ್ ಮಾಡುದು ಆ ಜಾಗಕ್ಕೆ ಹೋಗಿ ಗುಡಿಸಲನ್ನ ನಿರ್ಮಾಣ ಮಾಡಿಕೊಂಡು ತದನಂತರ ಆ ಜಾಗಕ್ಕೆ ಫಿಫ್ಟಿ ಸೆವೆನ್ ಅಲ್ಲಿ ಅರ್ಜಿ ಹಾಕೊಂಡಿದ್ದಾರೆ ಅದು ಬೇರೆ ತಾಲೂಕು ತರೀಕೆರೆ ತಾಲೂಕು ಉಳ್ಳವರು ಸ್ಥಿತಿವಂತರು ಅವರಿಗೆಲ್ಲ ಜಮೀನ್ ಇದೆ ಎಲ್ಲ ತರದು ಇದೆ ಫಿಫ್ಟಿ ಸೆವೆನ್ ಅಲ್ಲಿ ಅರ್ಜಿ ಹಾಕೊಂಡಿದ್ದಾರೆ ನಾವು ಗುಡಿಸಲನ್ನ ಕಟ್ಕೊಂಡ ತಕ್ಷಣ ಈಗ ನಮಗೆ ಇರ್ಬೋದು ಆರ್ ಐ ಇರಬಹುದು ತಹಶೀಲ್ದಾರ್ ಇರ್ಬೋದು ಎಲ್ಲ ಪ್ರೆಷರ್ ಆಗ್ತಾ ಬಂದ್ರು ಇದನ್ನ ಸರ್ಕಾರಿ ಬೀಳ್ ಹಾಕ್ಚುಲಿ ನೀವು ಇಲ್ಲಿ ಗುಡಿಸಲನ್ನ ನಿರ್ಮಾಣ ಮಾಡ್ಕೊಳ್ಳಂಗಿಲ್ಲ ಇಲ್ಲಿ ಇದನ್ನ ಫಸ್ಟ್ ತೆರವುಗೊಳಿಸಬೇಕಂತ ತದನಂತರ ಆರು ತಿಂಗಳಿಂದಲೂ ಸಹ ನಮಗೆ ನಮಗೆ ನಮಿಗೆ ದೌರ್ಜನ್ಯವನ್ನ ಮಾಡ್ತಾರೆ ಮಾಡ್ತಾನೆ ಬಂದ್ರು ನಮಗೆ ಇದನ್ನ ತೆರವುಗೊಳಿಸಬೇಕು ಅಂತ ಹೇಳಿ ತಹಸೀಲ್ದಾರ್ ಬಂದ್ರು ಎಲ್ಲ ಕೊರತೆ ಇದೆ ನಾವಿಗೆ ಈ ಜಾಗ ಬಿಡಲ್ಲ ನಾವು ಅಂತೇಳಿ ನಾವು ಅದೇ ಜಾಗದಲ್ಲಿ ಪಟ್ಟಿಡ್ಕೊಂಡು ಕುತ್ಕೊಂಡು ನಾವು ತದನಂತರ ಏನಾಯ್ತು ಅಂತಂದ್ರೆ ಅದಿನ ಹದಿನೇಳನೇ ತಾರೀಕು ಶನಿವಾರ ಶನಿವಾರ ಆಕ್ಚುಲಿ ಅವರು ಏಕಾಏಕಿ ತಹಸೀಲ್ದಾರ್ ಅವರು ನಮಗೆ ಐವತ್ತೆಂಟು ಗುಡಿಸಲಿಗಳಿದ್ವು ಅದರಲ್ಲಿ ಐವತ್ತೆಂಟು ಗುಡಿಸಲುಗಳು ಸಹ ಪ್ರತಿಯೊಬ್ಬರಿಗೂ ನೋಟಿಸ್ ಕಳಿಸ್ತಾನೆ ಅವರು ಏಕಾಏಕಿ ಒಂದ್ ಐವತ್ತರಿಂದ ಅರವತ್ತು ಜನ ರಿಸರ್ವ್ ಪೊಲೀಸ್ ಕರ್ಕೊಂಡ್ ಪಿ ಎಸ್ ಐ ಎಲ್ಲ ಕರ್ಕೊಂಡ್ಬಿಟ್ಟು ಆರ್ ವಿ ಎಲ್ಲ ಕರ್ಕೊಂಡ್ಬಿಟ್ಟು ಏಕಾಏಕಿ ಜೆ ಸಿ ಬಿ ಸಮೇತ ಬಂದ್ಬಿಟ್ಟು ಇದನ್ನ ತೆರವುಗೊಳಿಸಿದಾರೆ ಈಗ ನಾವು ಎಲ್ಲಿಗೆ ಹೋಗ್ಬೇಕೀಗ ನಿವೇಶನ ತುಂಬಾ ಕೊರತೆ ಇದೆ ದಯವಿಟ್ಟು ಇದನ್ನ ಮಾನ್ಯ ಜಿಲ್ಲಾ ದಂಡನಾಯಕರಂತರು ದಯವಿಟ್ಟು ಇದನ್ನ ಗಮನಿಸಿಬಿಟ್ಟು ಇದನ್ನ ಇದು ಅನ್ಯಾಯ ಆಗಿರೋದನ್ನ ದಲಿತರು ಅನ್ಯಾಯ ಆಗಿರೋದನ್ನ ದಯವಿಟ್ಟು ಖಂಡಿಸಬೇಕು ಇದನ್ನ ಅವರು ನಮಗೆ ಒಂದು ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಅಂತೇಳಿ ನಾವು ನಮ್ಮ ಊರಿನ ಎಲ್ಲಾ ಮುಖಂಡರ ಪರವಾಗಿ ಎಲ್ಲ ಇವರ ಅಸಹಾಯಕ ಸ್ಥಿತಿ ಸರ್ಕಾರ ಸರ್ಕಾರಿ ಭೂಮಿಯನ್ನ ಉಳಿಸಲು ಕೆಲ ದಿಟ್ಟ ನಿರ್ಧಾರಗಳನ್ನ ತೆಗೆದುಕೊಂಡಿರುವುದು ಸ್ವಾಗತಾರ್ಹ ಆದರೆ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಸರ್ಕಾರಿ ಭೂಮಿಯನ್ನ ಲೂಟಿ ಒಡೆದು ಭೂಗಳ್ಳರನ್ನ ಬದುಕಲು ಬಿಟ್ಟು ಬಡವರ ಮೇಲೆ ಅಧಿಕಾರ ತೋರುತ್ತಿರುವುದು ಮಾತ್ರ ವಿಪರ್ಯಾಸ ಅಧಿಕಾರಿಗಳ ಇಂತಹ ನಡೆ ಜನಸಾಮಾನ್ಯರಲ್ಲಿ ಅಸಮಾಧಾನ ಉಂಟು ಮಾಡುವ ಜೊತೆ ಅನುಮಾನವನ್ನ ಸೃಷ್ಟಿ ಮಾಡುತ್ತಿರುವುದು ಮಾತ್ರ ಶೋಚನೀಯ सूदि एटी सदा निम